What is the name of the person? ಇದೇನು ಎಲ್ಲ ಇಂಗ್ಲೀಷ್ ಉಲ್ಟಾ ಪಲ್ಟಾ ಆಗ್ಬಿಟ್ಟೈತೆ ಸಿದ್ದು. ಏನೋ ಸೆಟ್ಟಿಂಗ್ಸ್ ಚೇಂಜ್ ಆಗ್ಬಿಟ್ಟೈತೆ. ಏನು ಊಟ ಅಕ್ಕಮ್ಮ? ಹ್ಞೂ, ಅದೇನೋ ಅಂತಾರಲ್ಲ, ಅದೇ ಅದಕ್ಕೆ ಜಾಯ್ನ್ ಆಗು ಅಂತ ಇರ್ತಾ ಹೇಳ್ತಾ ಇರೋದು. ಅಷ್ಟು ಮರ್ಯಾದೆನೇ ಇಲ್ಲಪ್ಪ, ಸುಮ್ಮನೆ ಬಾಯಿ ಮಾತಿಗೆ ಅಕ್ಕ ಅಂತ ಎಲ್ಲ ಡೌ ಮಾಡೋದು ಸಿದ್ದು. ಸಿದ್ದು ಮಾಮ ಬಂದೆ ನಮಸ್ಕಾರ ಅಂತ ಬಂದ್ಲು ಬಂದ್ಲು. ನಮ್ಮ ತಂದೆ ಮೊಬೈಲ್ ಈಗ ಕೊಟ್ರು. ಹೌದಾ ಸಹನಾ? ಮೊದ್ಲೇ ಬರ್ಬೇಕು ತಾನೆ ಸಹನಾ, ನೀನು ಮೊದ್ಲೇ ಬಂದಿದ್ರೆ ಅಟ್ಲೀಸ್ಟ್ ನಮ್ ಗಿರೀಶಣ್ಣನ್ ಪರಿಚಯ ಮಾಡಿಸ್ತಾ ಇದ್ದ. ಹಾಯ್ ಸಹನಾ ಅಂತ ಸಿದ್ದು. ಸಿದ್ದು ಮಾಮ ಬಾ ಒಂದ್ಸಲ ಮಾತಾಡೋಣ ಲೈವ್ನಲ್ಲಿ ಅಂತ. ನೋಡು ಸಹನಾ ಎಷ್ಟು ಡೌ ಮಾಡ್ತಾವನೆ ಸಿದ್ದು ಅಂತ. ಮನೆಗೆಲ್ಲ ನೆಂಟರು ಬಂದಿದ್ದಾರಂತೆ, ಹಂಗಂತ ನಿನ್ ಶಾಪಲ್ಲ ಕೂತಿರ್ತಾರೆ, ಮನೇಲಿ ತಾನೇ ಇರ್ತಾರೆ, ಜಾಯ್ನ್ ಆಗಕ್ಕಾಗಲ್ಲ, ಬರೀ ಡೌ. ಸಹನಾ ಬೇಡಮ್ಮ, ನಿಮ್ಮ ಚಿಕ್ಕಿ ನೋಡಿದ್ರೆ ಭಯ ಆಗುತ್ತೆ ನನಗೆ. ಏಕೆ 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 ಏಕೆ? ನಾನು ಮನೇಲಿದ್ದೀನಿಮ್ಮ. ಮನೇಲಿದ್ರು ಪರವಾಗಿಲ್ಲ, ಜಾಯ್ನ್ ಆಗು. ಶಾಪಲ್ಲಿ ಅಪ್ಪ ಇದ್ದಾರೆ. ಏನಿವತ್ತು ಸ್ಪೆಷಲು? ಸಂಡೇ ಲೀವಾ? ಸಿದ್ದು ಬರಬೇಕು ಅಂತ. ಇವತ್ತು ಸ್ಪೆಷಲ್ ಏನು ಇಲ್ಲ. ಮತ್ತೆ ಮತ್ತೆ ಹೇಳಿ ಸಿಸ್ಟರ್ ಅಂತ ಸಹನಾ. ಟೀ ಕಾಫಿ ಆಯ್ತಾ ಸಹನಾ? ನಿಮ್ಮ ಅಪ್ಪಂಗೆ ಹೇಳು ಅವಾಗವಾಗ, ನನ್ನ ಸಿಸ್ಟರ್ ಲೈವ್ ಮಾಡ್ತಾರಲ್ಲ ಅವಾಗ ದಯವಿಟ್ಟು ಫೋನ್ ಕೊಡು ಅಂತ, ಫೋನ್ ಕೊಡಿ ಅಂತ. ಚಾರ್ಜ್ಗೆ ಹಾಕೊಂಡು ಕುಂತಿದ್ದೀನಿ. ಯಾಕ್ರಿ ಅಕ್ಕ ನಿದ್ದೆ ಬರ್ತಾ ಇದೆಯಾ? ಹ್ಞೂ ಸಹನಾ, ನೋಡು ಸಿದ್ದು ಲೈವ್ಗೆ ಜಾಯ್ನ್ ಆಗೋದ್ರೆ ಜಾಯ್ನ್ ಆಗ್ತಾ ಇಲ್ಲ. ಕಾರ್ತಿಕ್ ಅವರು hi how are you, had your coffee ಅಂತಿದ್ದಾರೆ. ಕಾಫಿ ಇನ್ನೂ ಇಲ್ಲ ಕಾರ್ತಿಕ್ ಅವರೇ ಬೇಕು, ನಿಮ್ದಾಯ್ತಾ? Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ.
ಇಲ್ಲ ಅಂಜು, ನೆಟ್ವರ್ಕ್ ಏನು ಹೋಗಿಲ್ಲ, ಲಿಂಕ್ ಶೇರ್ ಮಾಡಕ್ ಹೋದೆ. ಗಣೇಶ್ ನಾಯಕ್ ಅವರು ಸೂಪರ್ ಅಂತಿದ್ದಾರೆ, thank you king brother.
ಫೋನ್ಯಾಗ ಚಾರ್ಜ್ ಇಲ್ಲ ತಾಯಿ.
ಹ್ಮ್.
ಚಾರ್ಜ್ ಹಾಕೊಂಡು ಒಂದ ಕಡೆ ಸ್ಟ್ಯಾಂಡ್ ನಿಂತ್ಕೊಂಡ್ಬಿಡನಿ.
ಅದನ್ನ ಹಿಂಗ್ ಫೇಸ್ ಕಡೆ ತಿರ್ಸ್ಕೊಂಡ್ ನಿಂತ್ಕೊ.
ತಾಯಿ, ಚಾರ್ಜ್
ಇದ್ಯಾವ್ ಗುರು ಹೊಸ ಸ್ಟೈಲು?
ಸೇಮ್ ಉಗ್ರಗಾಮಿ ತರ ಕಾಣಲ್ಲ.
ನಿಜ ಹಂಗೆ ಕಾಣಿಸ್ತಾ ಇದೆಯಾ.